ಬಹಳ ದಿನಗಳ ಒಂದು ಬೇಡಿಕೆಯನ್ನ ಪ್ರಸ್ತಾಪ ಮಾಡಿ ಬಿಜಾಪುರದ ಬಹುಜನರ ಆಸೆಯನ್ನ ಒಕ್ಕೂರಿನಿಂದ ತಾವು ಸ್ವೀಕಾರ ಮಾಡಿ ಹೋರಾಟಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. Vijayapura ಜಿಲ್ಲೆಗೆ ಪ್ರಪ್ರಥಮದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಹೇಳಿ ನಾನು ಧ್ವನಿ ಎತ್ತಿರೋದು ಬಹುದಿನಗಳ ಹಿಂದೆ. ಪ್ರಾಯಶಃ 2013ರಿಂದ 18ರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದರು. ಅವರಿಗೆ ನಾನು ಈ ಪ್ರಶ್ನೆ ಕೇಳಿದ್ದೆ. ಅವರೇ ನನಗೆ ಭರವಸೆ ಕೊಟ್ಟಿದ್ರು, ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಮಾಡ್ತೀವಿ, ಬರ್ತಕ್ಕಂಥ ದಿನಮಾನಗಳಲ್ಲಿ ಬಿಜಾಪುರ ಕೂಡ ಖಂಡಿತ ಮಾಡ್ತೀನಿ ಅಂತೇಳಿ. ಆದರೆ ಕಾರಣಾಂತರದಿಂದ ಈ ನಿರ್ಣಯ ಯಾವಾಗ ಬದಲಾಗಿದೆ ಅನ್ನೋದು ನನಗೂ ಕೂಡ ಮಾಹಿತಿ ಇಲ್ಲ. ಅದು ಹಿಂದಿನ ಸರ್ಕಾರದಲ್ಲಾಗಿದೆಯೋ ಅಥವಾ ನಮ್ಮ ಸರ್ಕಾರದಲ್ಲಾಗಿದೆಯೋ, ಒಬ್ಬ ಸಚಿವನಾಗಿ ನನಗೆ ಮಾಹಿತಿ ಇಲ್ಲ ಅಂಥೇಳಿ ಯಾರೂ ಕೂಡ ತಪ್ಪು ತಿಳ್ಕೊಬೇಡ್ರಿ. ಆದರೆ ಈ ನಿರ್ಣಯ ಪಿಪಿಪಿ ಮಾಡೆಲ್ನಲ್ಲಿ ಆಗ್ತಕ್ಕಂಥದ್ದು ಬಹಳ ದುರಾದೃಷ್ಟಕರ. ಯಾಕಂದರೆ ಸಿದ್ದರಾಮಯ್ಯನವ್ರ ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದರು. ಅವಾಗ ನೇರವಾಗಿ ನಾನು ಅವರಿಗೆ ಈ ಪ್ರಶ್ನೆ ಕೇಳಿದ್ದೆ. ಅದ್ರ ವಿಡಿಯೋ ಕೂಡ ನನ್ನಲ್ಲಿದೆ. ಅವರು ಕೂಡ ಬಿಜಾಪುರಕ್ಕೆ ಮುಂದಿನ ದಿನಮಾನಗಳಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ. ಆದರೆ ಇಲ್ಲಿವರೆಗೆ Karnataka ದಲ್ಲಿ ಎಲ್ಲಿ ಕೂಡ ಪಿಪಿಪಿ ಮಾಡೆಲ್ನ ಮೆಡಿಕಲ್ ಕಾಲೇಜ್ ಇಲ್ಲ, ಇಲ್ಲಿವರೆಗಿಲ್ಲ. ಮತ್ತು ಬೇರೆ ರಾಜ್ಯದಲ್ಲಿ ಕೂಡ ಇಲ್ಲ. ನಾ ಈ ಎಲ್ಲ ಹಿನ್ನೆಲೆಗಳನ್ನು ಹತ್ಕೊಂಡು ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರಲ್ಲಿ ಕೂಡ ವಿನಂತಿ ಮಾಡಿದ್ದೆ, ಏಮ್ಸ್ ಆದರೂ ಬಿಜಾಪುರಕ್ಕೆ ಮಾಡಿಕೊಡಿ ಅಂತ ಹೇಳಿ. ಅವರು ಧಾರವಾಡಕ್ಕೆ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡಿದರು, ರಾಯಚೂರದವರು ನಮ್ಮ ಜಿಲ್ಲೆಗೆ ಮಾಡ್ರಿ ಅಂತ ಹೇಳಿ ಅವ್ರು ಪ್ರಯತ್ನ ಮಾಡಿದರು. ನಾನು ಆ ಸಂದರ್ಭದಲ್ಲಿ ಕೂಡ ಒಂದು ವಿನಂತಿ ಮಾಡಿದ್ದೆ, ಬಿಜಾಪುರ ಜಿಲ್ಲೆ ಅತ್ಯಂತ ಸೂಕ್ತವಾದಂಥ ಸ್ಥಳ ಇದೆ. ಕಾರಣ ಇಷ್ಟೇ, ಇವತ್ತು ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ 400ರಿಂದ 500 ಕೋಟಿ ನೀವು ಖರ್ಚು ಮಾಡಬೇಕಾಗ್ತದೆ. ಆದರೆ ಬರೇ 100 ಕೋಟಿಯಲ್ಲಿ ಆಗ್ತಕ್ಕಂಥ ಕಾಲೇಜ್ ಯಾವುದಾದ್ರೂ ಇದ್ರೆ ಅದು ಬಿಜಾಪುರ ಮಾತ್ರ. ಭಾಳ ಬೇಕಾಗಿಲ್ಲ, ಬರೇ 100 ಕೋಟಿ ಮಾತ್ರ ಬೇಕು. ಈ ಮಾಹಿತಿ ಬಹಳ ಜನರಿಗೆ ಇಲ್ಲ. ಯಾಕೆ 100 ಕೋಟಿ ಬೇಕು ಅಂತ ಹೇಳಿದ್ರೆ, ಬರೇ ಶೈಕ್ಷಣಿಕ ಕೋಣೆಗಳನ್ನ, ಪ್ರಾಕ್ಟಿಕಲ್ ಹಾಲ್ಗಳನ್ನು ಕಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತಕ್ಕಂಥ ಸೂಕ್ತ ಸ್ಥಳ ಯಾವುದಾದ್ರೂ ಇದ್ರೆ ಅದು ಬಿಜಾಪುರ. ಬಾಗಲಕೋಟ್ ಕೂಡ ಇಲ್ಲ. ಬಾಗಲಕೋಟ್ನಲ್ಲಿ ಬರೀ 35 ಎಕರೆಯಿಂದ 40 ಎಕರೆ ಜಮೀನಿದೆ. 140 ಎಕರೆ ಜಮೀನು ಇರ್ತಕ್ಕಂಥ ಏಕೈಕ 49 ಎಕರೆ ಇರ್ತಕ್ಕಂಥ ಸ್ಥಳ ಯಾವುದಾದ್ರೂ ಇದ್ರೆ ಅದು ಕೇವಲ ಬಿಜಾಪುರ ಮಾತ್ರ. ಮತ್ತು ಬರೇ ಸ್ಥಳ ಅದಂತ ಹೇಳಿ ಮೆಡಿಕಲ್ ಕಾಲೇಜ್ ಮಾಡ್ರಿ ಅಂತ ಹೇಳಿಲ್ಲ ನಾನು. ಸ್ಥಳ ಬಿಟ್ಟು ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ ಏನೇನು ಸವಲತ್ತು ಬೇಕಾಗ್ತದೆ, ಆ ಯಾವ ಸವಲತ್ತುಗಳು ಕೂಡ ಬಿಜಾಪುರದಲ್ಲಿ ಮೊದಲು ಇಲ್ಲ. ಆದ್ರೆ ನಾನು ಸಮ್ಮಿಶ್ರ ಸರ್ಕಾರದಲ್ಲಿ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿದ್ದೀನಿ, ಟ್ರೋಮಾ ಸೆಂಟರ್ ಮಾಡಿದ್ದೀವಿ, MRI CT scan ಹಾಕಿದ್ವಿ. ಇಡೀ ರಾಜ್ಯದಲ್ಲಿ ಒಂದು 100 ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಇದ್ರೆ ಬಿಜಾಪುರದಲ್ಲಿ 150 ತಾಯಿ ಮಕ್ಕಳ ಆಸ್ಪತ್ರೆ, ಅದು ಇಡೀ ರಾಜ್ಯಕ್ಕೆ 1 ನಂಬರ್ ಅದು. ಇದ್ರ ಜೊತೆ ನರ್ಸಿಂಗ್ ಕಾಲೇಜ್ ಮಾಡಿದ್ದೀನಿ, BSc nursing ಮಾಡಿದ್ದೀನಿ, ಡಿಪ್ಲೊಮಾ ನರ್ಸಿಂಗ್ ಮಾಡಿದ್ದೀನಿ. ಜೊತೆಗೆ Karnataka ದಲ್ಲಿ additional registrar for health, director health ಒಬ್ಬನೇ ಇರ್ತಾನೆ ರಾಜ್ಯಕ್ಕೆ. ಅದಕ್ಕೆ ಉತ್ತರ Karnataka ದ ಬೆಳಗಾವಿ ಮತ್ತು ಗುಲ್ಬರ್ಗಾ ವಿಭಾಗ ನೋಡ್ಕೊಳ್ತಕ್ಕಂಥ ಒಂದು ಅಡಿಷನಲ್ ಡೈರೆಕ್ಟರ್ ಪೋಸ್ಟ್ ಎಲ್ಲಾರು ಕ್ರಿಯೇಟ್ ಆಗಿದ್ರೆ ಅದು ಬಿಜಾಪುರಕ್ಕೆ. ಅವರಿಗೆ ಆ ಆಡಳಿತ ಅಧಿಕಾರದ ಎಲ್ಲ ಹಕ್ಕುಗಳನ್ನು ನಾವು ಕೊಟ್ಟಿದ್ವಿ, ಇನ್ಕ್ಲೂಡಿಂಗ್ ಫೈನಾನ್ಷಿಯಲ್ ಅರೇಂಜ್ಮೆಂಟ್ ಕೂಡ ನಾನು ಮಾಡಿದ್ದೆ. ಆದ್ರೆ ದುರ್ದೈವಶ ಅಷ್ಟೊತ್ತಿಗೆ 14 ತಿಂಗಳಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಹೋಯ್ತು, ಬೇರೆ BJP ಸರ್ಕಾರ ಬಂತು, ಅಲ್ಲಿಗೆ ನಿಂತಿರ್ಬೋದು. ಆದ್ರೆ ಅಲ್ಲಿ ಇದರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ. ಭಾಳ ಮಂದಿ ಟಿವಿನಲ್ಲಿ ಆವೇಶದಲ್ಲಿ ಮಾತಾಡೋದು ನಾನು ಕೇಳಿದ್ದೀನಿ, ಅವರೇ ಇದ್ದಾಗ ಏನ್ ಮಾಡಿದ್ರು ಅಂತ ಹೇಳಿ. ನನ್ನ ಇಡೀ ರಾಜ್ನಾಗ ಬಿಜಾಪುರಕ್ಕೆ ಯಾರೇ ಮಾಡಿದ್ರೆ ಇವತ್ತೇ ನಾ ರಾಜಕೀಯ ಬಿಟ್ಟು ಹೋಗ್ತೀನಿ.
ಇಷ್ಟು ಯಾವ ಒಬ್ಬ ಮಂತ್ರಿ ಒಂದು ಜಿಲ್ಲೆಗೆ 150 ಎಕರೆ ಜಮೀನನ್ನ ಬೇಲಿ ಹಾಕಿಸ್ದವನೇ ನಾನು ಫಸ್ಟ್. ಅದಕ್ಕೆ ಬೇಲಿ ಕೂಡ ಇರಲಿಲ್ಲ, ಅದನ್ನ ಜಾಗ ಕಬ್ಜಾ ಕೊಟ್ಟು ಬೇಲಿ ಹಾಕಿದ್ವಿ. ಜೊತೆಗೆ ಆಯುಷ್ ಇಲಾಖೆಯಿಂದ ಒಂದು ಆಸ್ಪತ್ರೆ ಕೂಡ ಮಾಡಿಕೊಟ್ಟೆ. ಜೊತೆಗೆ ಒಂದು ಗಾರ್ಡನ್ ಕೂಡ ನಾನು ಮಾಡಿಕೊಟ್ಟಿದ್ದೀನಿ ಅಲ್ಲಿ. ಬಿಜಾಪುರ ತಾಸ್ಬೋಡಿ ನೀರು ಎಲ್ಲಿಯೂ ಉಪಯೋಗ ಆಗೋದಿಲ್ಲ ಅಂತೇಳಿ ಅದನ್ನು ತಗೊಂಡೋಗಿ ಸಿವಿಲ್ ಹಾಸ್ಪಿಟಲ್ ಮತ್ತು ಸೈನಿಕ್ ಸ್ಕೂಲ್ ಕೊಟ್ಟಿದ್ದು ಕೂಡ ನನ್ನ ಅಧಿಕಾರದ ಅವಧಿ. ಇಷ್ಟೆಲ್ಲ ಸವಲತ್ತು ಕೊಟ್ಟ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದರೆ ಒಂದು 100 ಕೋಟಿನಲ್ಲಿ ಆಗ್ಬೋದು, ಇನ್ನೂ ಅದಕ್ಕಿಂತಲೂ ಕಡಿಮೆನಲ್ಲೇ ಆಗ್ತದೆ. 2 ವರ್ಷ 50 ಕೋಟಿ ಕೊಟ್ಟರೆ ಸಾಕು, ಮುಂದಿನ 2 ವರ್ಷ 50 ಕೋಟಿ ಕೊಟ್ಟರೆ ಸಾಕು. ಒಂದೇ ಸರ್ತಿ 100 ಕೋಟಿ ಕೊಡೋದು ಬೇಕಾಗಿಲ್ಲ. ಫಸ್ಟ್ MBBS, second MBBS ಸಲುವಾಗಿ ಒಂದು 50 ಕೋಟಿ ರೂಪಾಯಿ ಕೊಟ್ಟರೆ ಸಾಕು, ಅದಕ್ಕೊಂದಿಷ್ಟು ಹಾಸ್ಟೆಲ್ ಮಾಡಿಕೊಟ್ರೆ ಸಾಕು. ಮತ್ತು ಯಾಕೆ ಇದನ್ನ ಕೊಡ್ಬೇಕಪ್ಪ ಅಂತಂದ್ರೆ, ನಮ್ಮ ಜಿಲ್ಲೆಯ ಮಕ್ಕಳು ಭಾಳ ಬಡವರಿದ್ದಾರೆ. ಇಲ್ಲಿ 2 ಮೆಡಿಕಲ್ ಕಾಲೇಜ್ ಇರ್ಬೋದು, ಆದ್ರೆ ಅಕಸ್ಮಾತ್ ಇಲ್ಲಿ ಮೆಡಿಕಲ್ ಕಾಲೇಜ್ ಆದ್ರೆ ಈ ಬಿಜಾಪುರ ಜಿಲ್ಲೆಗೆ ಶೈಕ್ಷಣಿಕ ಕ್ರಾಂತಿ ಮಾಡಿರ್ತಕ್ಕಂಥ ಬಂತನಾಳ ಶಿವಯೋಗಿಗಳ ಹೆಸರು ಅದಕ್ಕೆ ಇಡಬೇಕು ಅನ್ನೋದು ನನ್ನ ಆಸೆ ಇತ್ತು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಶೈಕ್ಷಣಿಕ ಕ್ರಾಂತಿ ಇವತ್ತು ಯಾವ ಜಿಲ್ಲೆ ಯಾವ ಮೂಲಿಗೆ ಹೋಗ್ತಿರೋ ಹೋಗ್ರಿ, ಜಮಖಂಡಿಗೆ ಹೋದ್ರು ಅಲ್ಲಿ ಹೈಸ್ಕೂಲ್ ಮಾಡಿಕೊಟ್ರು, ಡಿಗ್ರಿ ಕಾಲೇಜ್ ಮಾಡಿಕೊಟ್ರು. ನಮ್ಮ ಜಿಲ್ಲೆನಾಗ ಬಿಡ್ರಿ, ಜಮಖಂಡಿ ತನಕ. ಮತ್ತು ಇವತ್ತು ಯಾವುದೇ ಜಿಲ್ಲೆ ಮೂಲೆಯಲ್ಲಿ ಹೋದ್ರೆ, ಲಕ್ಷಣ ತನಕ ಹೋದ್ರು BLD ಸಂಸ್ಥೆ ಕಾಲೇಜ್ ಇರಬೇಕಾದ್ರೆ ಅದಕ್ಕೆ ಪುಣ್ಯನೇ ಬಂತನಾಳ ಶಿವಯೋಗಿಗಳು. ಅವ್ರ ಹೆಸರ ಮೇಲೆ ಮಾಡ್ಬೇಕನ್ನೋ ಆಸೆ ಇತ್ತೇ ವಿನ ನನಗೆ ಬೇರೆ ಏನು ಸ್ವಾರ್ಥ ಇರಲಿಲ್ಲ. ಮತ್ತು ಇವತ್ತು ಇದು ನನ್ನ ಹೋರಾಟ ಅಂತ ಹೇಳಿ ಅಥವಾ ನನ್ನ ವೈಫಲ್ಯ ಅಂತ ಹೇಳಿ ಅವ್ರು ಯಾರ್ಯಾರೇ ಭಾವಿಸ್ತಿದ್ರು ಅವರಂತ ಮೂರ್ಖರೇ ಯಾರಲ್ಲ. ಇದು ಬಡ ಮಕ್ಕಳಿಗಾಗಿ ಆಗ್ಬೇಕಾಗಿರ್ತಕ್ಕಂಥ ಸವಲತ್ತು, ಶೈಕ್ಷಣಿಕವಾಗಿ ಸಹಾಯ ಆಗ್ತದೆ. ಒಂದು ಮೆಡಿಕಲ್ ಕಾಲೇಜ್ ಬಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ರೋಗಿಗಳು ಮಿರಜ್ ಸಾಂಗ್ಲಿಗೆ ಹೋಗೋದು ತಪ್ತದೆ, ಸೋಲಾಪುರಕ್ಕೆ ಹೋಗೋದು ತಪ್ತದೆ. ಅದಕ್ಕೆ ನಾನು ಇಲ್ಲೊಂದು ಟ್ರೋಮಾ ಸೆಂಟರ್ ಮಾಡ್ಸೀನಿ, ಅದಕ್ಕೂ ದುಡ್ಡು ಕೊಟ್ಟಿದ್ದೀನಿ. ನಾನು ಕಟ್ಟಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಇಲ್ಲಿವರೆಗೆ ಹ್ಯೂಮನ್ ರಿಸೋರ್ಸ್ ಕೊಟ್ಟಿಲ್ಲ, ಡಾಕ್ಟರ್ಗಳು ಮತ್ತು ಅಲ್ಲಿ ಬೇಕಾಗಂತ ಸವಲತ್ತು ಕೊಟ್ಟಿಲ್ಲ. ಮೊನ್ನೆ ಕ್ಯಾಬಿನೆಟ್ನಲ್ಲಿ ಜಗಳಾಡಿ 200 ಡಾಕ್ಟರ್ 200 ಪೋಸ್ಟ್ಗಳು ಸ್ಯಾಂಕ್ಷನ್ ಕೂಡ ಅದಕ್ಕಾಗಿದ್ದಾವೆ ಮತ್ತು ಅದಕ್ಕೆ ಬೇಕಾದಂಥ 40 ಕೋಟಿ ವೆಚ್ಚ ಕೂಡ ಕೊಡ್ತಕ್ಕಂಥ ನಿರ್ಣಯ ಇವತ್ತು ಸರ್ಕಾರ ಮಾಡಿದೆ. ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಇವತ್ತು ಇನ್ನೊಂದು ಶರಣ್ ಪ್ರಕಾಶ್ ಪಾಟೀಲ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಒಂದು ಹಿಂದೆ DK Shivakumar ಇದ್ದಾಗೆ ಒಂದು ನಿರ್ಣಯ ಮಾಡಿದ್ರು, ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ 100ಕ್ಕೆ 85 ಸೀಟ್ ಪುಕ್ಕಟ್ ಮಕ್ಕಳಿಗೆ ಕೊಟ್ಬಿಡೋಣ, ಬಡ ಮಕ್ಕಳಿಗೆ. 15% ಮಾತ್ರ ಹರಾಜಿಟ್ಟು ಅದು ಬಂದಂತ ಹಣದಲ್ಲೇ ಮೆಡಿಕಲ್ ಕಾಲೇಜ್ ನಡೆಸ್ತಕ್ಕಂಥ ಒಂದು ನಿರ್ಣಯ ಇವತ್ತು DK Shivakumar ಅವರು ಹಿಂದಿದ್ದಾಗೂ ಪ್ರಸ್ತಾಪ ಮಾಡಿದ್ರು. ಈಗ ಶರಣ್ ಪ್ರಕಾಶ್ ಅವರು ಅದನ್ನು ಜಾರಿಗೆ ತಂದಿದ್ದಾರೆ. ಮತ್ತು ನೀವು ಇಷ್ಟೆಲ್ಲ ಸವಲತ್ತುಗಳು ಇಟ್ಟುಕೊಂಡು PPP model college ಮಾಡೋದು ಜನಸಾಮಾನ್ಯರನ್ನ ಸುಲಿಗೆ ಮಾಡ್ದಂಗೆ ಆಗ್ತದೆ ವಿನ ನಾವು ಸಹಾಯ ಮಾಡ್ದಂಗೆ ಆಗೋದಿಲ್ಲ. ಇದನ್ನ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವರಿಕೆ ಮಾಡಿಕೊಡ್ಲಿಕ್ಕಾಗಿಲ್ಲ, ಅದಕ್ಕೆ ಅವ್ರು ಮೊನ್ನೆ ಆಲ್ಮಟ್ಟಿನಲ್ಲಿ ಆವೇಶದಲ್ಲಿ ಮಾತಾಡಿರ್ಬೋದು. ಆದರೆ ನಾನು ನಿಮ್ಮ ವೇದಿಕೆ ಮುಖಾಂತರ ನಿಮಗೊಂದು ಭರವಸೆ ಕೊಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಸಾಧ್ಯ ಆದಷ್ಟು ಬಿಜಾಪುರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತಕ್ಕಂಥ ಪ್ರಯತ್ನ ಮಾಡಿಸ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ ಬಂದಿದ್ದೀನಿ. ತಾವು ಕೂಡ ಇದಕ್ಕೆ ಸಹಕಾರ ಕೊಡ್ರಿ, ಸಹಾಯ ಮಾಡ್ರಿ. ಯಾಕಂದ್ರೆ ಇದು ಜಿಲ್ಲೆ ಜನರ ಹಿತದೃಷ್ಟಿಯಿಂದ ಆಗ್ಬೇಕಾಗಿರ್ತಕ್ಕಂಥ ಕಾಲೇಜ್. ಇದು ನನ್ನ ಅಥವಾ ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅಲ್ಲ. ಈ ಜಿಲ್ಲೆ ಜನ ಮಿರಜು ಸಾಂಗ್ಲಿಗೆ ಹೋಗ್ಬಾರ್ದು. ಇಲ್ಲಿರ್ತಕ್ಕಂಥ ಈ ಜಿಲ್ಲೆ ಬಡ ಮಕ್ಕಳಿಗೆ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸವಲತ್ತು ಸಿಗ್ಬೇಕು ಅಂದ್ರೆ ಈ ಕಾಲೇಜ್ ಇಲ್ಲೇ ಆಗ್ಬೇಕು. ನಮ್ಮಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಸರ್ಕಾರದ ಲಾ ಕಾಲೇಜ್ ಇಲ್ಲ, ಸರ್ಕಾರಿ ಡಿಗ್ರಿ ಕಾಲೇಜ್ಗಳು ಇರಲಿಲ್ಲ ಬಿಜಾಪುರದಲ್ಲಿ ಎಷ್ಟೋ ದಿವಸ. ಮೊನ್ನೆ ನಾನು ಬಾಗೇವಾಡಿಗೆ ಮಾಡಿಸ್ಕೊಂಡಾಗ ಬಿಜಾಪುರಕ್ಕೆ ಸರ್ಕಾರಿ ಡಿಗ್ರಿ ಕಾಲೇಜ್ ಆಗ್ಯದ. ಇದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್. ಮತ್ತೆ ನೋಡಿದ್ರೆ ಇದಕ್ಕಿಂತ ಮೊದಲು ನಾ ಬಾಗೇವಾಡಿಯಾಗ ಮಾಡೀನಿ. ಆದ್ರೆ ಇವೆಲ್ಲ ಯಾವುದೋ ಕಾಲದಲ್ಲಿ ತಪ್ಪಾಗಿದ್ದನ್ನ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಾರ್ದು, ಅದನ್ನ ತಿದ್ಕೋಬೇಕು ಅವಕಾಶ ಬಂದಾಗ. ನಾನು ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆ ಸಚಿವರನ್ನ ಆದಿಯಾಗಿ ಎಲ್ಲ ಶಾಸಕರಲ್ಲಿ ವಿನಂತಿ ಕೂಡ ಮಾಡ್ತೀನಿ, ನಮ್ರತೆಯಿಂದ ಅವರಲ್ಲಿ ಕೂಡ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಆದಷ್ಟು ಬಿಜಾಪುರ್ಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಿಜಾಪುರದಲ್ಲಿ ಹಿಂದಾಗದೇ ಇದ್ರು ಮುಂದಿನ ಸರ್ತಿ ಆಗಲಿ, ಅದ್ರ ಮುಂದಿನ ಸರ್ತಿ ಆಗಲಿ, ಆದ್ರೆ ಬಿಜಾಪುರ್ನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಲೇಬೇಕು. ಇದು ನನ್ನ ಅಂತಿಮ ನಿರ್ಧಾರ. ಅದಕ್ಕೆಲ್ಲ ನಿಮ್ಮ ಸಹಾಯನೂ ಇರಲಿ, ಸಹಕಾರ ಇರಲಿ. ನಾನು ಕೂಡ ಸರ್ಕಾರಕ್ಕೆ ಮನದಟ್ಟಣೆ ಮಾಡಿಕೊಡ್ತೀನಿ. ಈವನ್ ನಾನು ಶರಣ್ ಪ್ರಕಾಶ್ ಪಾಟೀಲ್ರಿಗೂ ಕೂಡ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದೀನಿ. ಯಾಕಂದ್ರೆ ನನ್ಕಿಂತಲೂ ಹೆಚ್ಚು ಧ್ವನಿ ಎತ್ತಿರ್ತಕ್ಕಂಥ ಹೋರಾಟಗಾರರು ಈ ವೇದಿಕೆ ಮೇಲಿದ್ದೀರಿ, ವೇದಿಕೆ ಹೊರಗೂ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳಬೇಕಾಗ್ತದೆ.
ಅವರ ಸ್ವಂತ ಧ್ವನಿಯನ್ನ ಹತ್ತಿಕ್ತಕ್ಕಂಥ ಕೆಲಸ ನಾವು ಯಾರೇ ಸರ್ಕಾರದಲ್ಲಿ ಇದ್ರೂ ಮಾಡಬಾರ್ದು. ಇದನ್ನೇನೇ ಮಾಡಿ ಬಿಜಾಪುರ್ಗೆ ಇಂಥ ಒಂದು ಸವಲತ್ತಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಳ್ಕೊಂಡು ಏನೂ ಇಲ್ಲಾರ್ದಲ್ಲಿ ನಾವು ಮಾಡ್ತೀವಿ ಅಂದ್ರೆ ಅದು ನಮ್ಮ ಮೂರ್ಖತನ. ಎಲ್ಲ ಇದ್ದಲ್ಲಿ ಮಾಡದೇ ಇರ್ತಕ್ಕಂಥದ್ದು ಅದು ಜಾಣ್ಮೆ ಕುರುಡುತನ ಆಗ್ತದೆ, ಅದು ಆಗ್ಬಾರ್ದು. ಅದನ್ನ ಏನೇ ಆಗ್ಲಿ ಇಂದಿಲ್ಲ ನಾಳೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋಣ, ನಾವು ನೀವು ಕೂಡಿ ಪ್ರಯತ್ನ ಮಾಡೋಣ. ಜನರ ಜೊತೆನೂ ಕೂಡ ತಾವು ಬೆರಗಿದ್ದೀರಿ, ಜನರ ಸಹಕಾರ ಕೂಡ ತಮಗಿದೆ. ಇವತ್ತು ನನ್ನ ಧ್ವನಿಯನ್ನ ನಿಲ್ಲಿಸ್ಬೋದು, ಆದ್ರೆ ಜನರ ಧ್ವನಿಯನ್ನ ಯಾರೂ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಇದನ್ನ ಎಲ್ಲರೂ ಮನವರಿಕೆ ಮಾಡಿಕೊಂಡು ಒಂದು ಪ್ರಯತ್ನ ಮಾಡಿದ್ರೆ ಖಂಡಿತ ಬಿಜಾಪುರ್ಗೆ, ಇಡೀ ಜಿಲ್ಲೆ ಜನರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ವಿಶೇಷವಾಗಿ ಒಂದ್ ಮಾತು ಕುಲಕರ್ಣಿಯರು ಅಂದ್ರೆ ಎಲ್ಲರೂ ಗಂಡಸರು ಅದಾರಿಲ್ಲ, ಈ ಗಂಡಸರು ಅಷ್ಟೇ ಶಕ್ತಿಯವರು ಅದಾರ, ಹೆಂಗಸರಂತರೂ ನಮ್ಗಿಂತ ಹೆಚ್ಚಿನ ಶಕ್ತಿ ಅವರು ಕೂಡ ಹೋರಾಟ ಮಾಡಿದ್ದಾರೆ, ಅವರು ಕೂಡ ಧ್ವನಿ ಎತ್ತಿದ್ದಾರೆ. ಅವರೆಲ್ಲರೂ ಕೂಡಿ ಪ್ರಯತ್ನ ಮಾಡಿ ಬಿಜಾಪುರ್ಗೆ ಆಗ್ಬೇಕಾದಂಥ ಅವಕಾಶ ನಾವು ಕಳ್ಕೊಳ್ಬಾರ್ದು. ಇನ್ ಕೇವಲ 3 ಜಿಲ್ಲೆಗೆ ಮಾತ್ರ ಈ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಸರ್ಕಾರ ಇಷ್ಟೆಲ್ಲ ಮೆಡಿಕಲ್ ಕಾಲೇಜ್ಗಳನ್ನು ಮಾಡಿ Karnataka ದಲ್ಲಿ ಹೈಯೆಸ್ಟ್ ಮೆಡಿಕಲ್ ಸೀಟ್ ಇಡೀ ದೇಶದಲ್ಲಿ ಇರ್ತಕ್ಕಂಥ ರಾಜ್ಯ ಇದು. ಅಂದ್ರೆ ಅದರಲ್ಲಿ ನಮ್ದು ಒಂದಿದ್ರೆ ಅದು ಒಂದು ಭೂಷಣ, ಅದು ಒಂದು ಜನರಿಗೆ ಸಹಾಯ ಆಗ್ತಕ್ಕಂಥ ಹೋರಾಟ ತಾವು ಹೆಮ್ಕೊಂಡಿದ್ದೀರಿ. ಇದಕ್ಕೆ ಸಂಪೂರ್ಣ ನನ್ನ ಬೆಂಬಲ ಇದೆ. ಸರ್ಕಾರಕ್ಕೂ ಕೂಡ ಮನವರಿಕೆ ಮಾಡಿ ಇಲ್ಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು. ಅದು ಆಗದೆ ಇದ್ರೆ ಈ ಜಿಲ್ಲೆಯ ಸಂಸದರಲ್ಲಿ ಕೂಡ ಒಂದು ವಿನಂತಿ ಮಾಡ್ಕೊಳ್ತೀನಿ ನಾನು. ಅವರಲ್ಲಿ ಏನ್ ವಿನಂತಿಯಪ್ಪ ಅಂದ್ರೆ, ಅವ್ರು ಯಾವುದೇ ಪಕ್ಷದಲ್ಲಿ ಇರ್ಲಿ, ಅವ್ರಿಗೊಂದು ಅವಕಾಶ ಇದೆ. ಬಿಜಾಪುರಕ್ಕೆ ಸರ್ಕಾರ, Karnataka ದ ಸರ್ಕಾರ ಮಾಡದೇ ಇದ್ರು ಕೇಂದ್ರ ಸರ್ಕಾರದ ಏಮ್ಸ್ ಮೆಡಿಕಲ್ ಕಾಲೇಜ್ ಆದ್ರೂ ಬಿಜಾಪುರಕ್ಕೆ ತಗೊಂಡ್ಬರ್ಲಿ ಸಂಸದರು. ಅವ್ರಿಗೂ ಕೂಡ ನಾನು ಕೃತಜ್ಞತೆ ಹೇಳ್ತೀನಿ, ಸನ್ಮಾನ ಮಾಡ್ತೀನಿ. ಅವ್ರು ಮಾಡಿದ್ರೆ ಅವರು ಪ್ರಯತ್ನ ಮಾಡ್ಲಿ, ನಾವು ಪ್ರಯತ್ನ ಮಾಡೋಣ. ಎಲ್ಲರೂ ಸೇರ್ಕೊಂಡು ಈ ಕೆಲಸ ಮಾಡಿದ್ರೆ ಇದು ಬಿಜಾಪುರಕ್ಕೆ ಒಂದು ಅವಿಸ್ಮರಣೀಯ ಕೊಡುಗೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿ ಹಾರೈಸಿ ನನ್ನನ್ನು ಕೂಡ ಇಲ್ಲಿ ಬರ್ಬೇಕಂತಕ್ಕಂಥ ಮನವರಿಕೆಯನ್ನ ಅನೇಕರು ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೀನಿ. ನಿಮ್ಮ ಹೋರಾಟಕ್ಕೆ ಸದಾ ನನ್ನ ಬೆಂಬಲ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಭರವಸೆ ಕೊಡ್ತೀನಿ. ಜೊತೆಗೆ ಇದು ಸರ್ಕಾರದ ವಿರುದ್ಧನೂ ಅಲ್ಲ, ಪರಾನೂ ಅಲ್ಲ, ಆದ್ರೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಒಂದು ನನ್ನ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ತಾಳ್ಮೆಯಿಂದ ತಾವು ಪ್ರಯತ್ನ ಮಾಡ್ರಿ, ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ತಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka.